ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು 4 ಆಲೂಗಡ್ಡೆಯಿಂದ ನಾನು ಎಣ್ಣೆಯಲ್ಲಿ ಚಿಪ್ಸ್ ಮಾಡೋದು ತೋರಿಸ್ತೀನಿ. ಅಂಗಡಿಯಿಂದ ತರೋ ಬದಲು ಈ ಥರ ಒಂದು 3-4 ಆಲೂಗಡ್ಡೆ ಇದ್ದರೆ ಮನೇಲೇ ಚಿಪ್ಸ್ ಮಾಡಿ ಮಕ್ಕಳಿಗೆ ಕೊಡ್ಬೋದು. ನಾನು ಇದನ್ನು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ ನೋಡಿ. ಈ ಥರ ಚಿಪ್ಸ್ ಮನೆ ಇದ್ದರೆ ನಾವು ಮನೆಯಲ್ಲೇ ಚಿಪ್ಸು ರೆಡಿ ಮಾಡ್ಕೋಬೋದು. ಇವಾಗ ಇದನ್ನು ಆಲೂಗಡ್ಡೆ ಸ್ವಲ್ಪ ನಾನು ತೊಳ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ಒಂದು ಕರ್ಚಿಪ್ ತೊಗೊಂಡು ಈ ಥರ ನಾವು ಒರೆಸ್ಕೋಬೇಕು ನೋಡಿ. ಈ ಥರ ಆಲೂಗಡ್ಡೆ ನಾನು ಒರೆಸಿಟ್ಕೊಂಡಿದ್ದೀನಿ. ಇವಾಗ ನಾನು ಚಿಪ್ಸು ಈ ಥರದ್ದೊಂದು ಮನೆ ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ತೆಳ್ಳಗೆ ಮಾಡ್ಕೊಂಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಬಂದಿದೆ, ಸೂಪರಾಗಿರುತ್ತೆ. ಇದನ್ನು ನಾವು ಎಣ್ಣೆಲಿ ಹಾಕಿಬಿಟ್ರೆ ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಉಪ್ಪು ಖಾರ ಹಾಕಿಕೊಟ್ರೆ ಸಖತ್ತಾಗಿ ತಿನ್ಕೊತಾರೆ. ನಾನು ಈ 4 ಆಲೂಗಡ್ಡೆನೂ ಇದೇ ಥರ ಮಾಡ್ಕೊಂಬರ್ತೀನಿ. ಇದೊಂಥರ ಡಿಸೈನ್ ಇದೆ ಚಿಪ್ಸ್ ಮನೆಯಲ್ಲಿ, ಇದೊಂಥರ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇವನ್ನೆಲ್ಲ ಮಕ್ಕಳಿಗೆ ಸ್ವಲ್ಪ ಎಣ್ಣೆಯಲ್ಲಿ ಹಿಂಗೆ ಕರೆದ್ಬಿಟ್ಟು ಉಪ್ಪು ಖಾರ ಹಾಕಿಕೊಟ್ರೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಲೇಯರ್ ಲೇಯರಾಗಿ ಬಂದಿದೆ ನೋಡಿ ನೀವೇ ನೋಡಿ. ನಾನೆಲ್ಲ ತುರಿದು ಇಟ್ಕೊಂಡಿದ್ದೀನಿ, ಇದು ಚಿಪ್ಸ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಇಟ್ಕೊಂಡಾದ್ಮೇಲೆ ಜಾಸ್ತಿ ಎಣ್ಣೆ ಚುಟ್ಟು ಚುಟ್ಟು ಅನ್ನೋದು, ಎಣ್ಣೆ ಜಾಸ್ತಿ ಕುಡಿಯುತ್ತಂತೆ. ಅದಕ್ಕೆ ನೀಟಾಗಿ ಒಂದು ವೈಟ್ ಕರ್ಚಿಪ್ ತೊಗೊಳ್ಳಿ. ಈ ಥರ ತೊಗೊಂಡ್ಬಿಟ್ಟು ಹಿಂಗೆ ತ್ಯಾವ ಸ್ವಲ್ಪ ಹೋಗಿಸ್ಬಿಡಿ. ಹಿಂಗೆ ಹೋಗಿಸ್ಬಿಟ್ಟು ನೀವು ಚಿಪ್ಸ್ ಹಾಕಿ ನೋಡಿ ಹೇಗಿರುತ್ತಂತೆ, ತುಂಬ ಚೆನ್ನಾಗಿರುತ್ತೆ. ಹಿಂಗೆ ತಿರುಗಿಸಿ ತಿರುಗಿಸಿ ಸ್ವಲ್ಪ ತ್ಯಾವ ಎಲ್ಲ ಹೋಗಿಸ್ಕೋಬೇಕು ನೀವು ನೋಡಿ. ಈ ಥರ ಅಂದರೆ ತಾನೇ ತ್ಯಾವ ಎಲ್ಲ ಹೋಗುತ್ತೆ. ಇವಾಗ ನಾವು ಎಣ್ಣೆ ಕಾಯ್ಸೋಕೆ ಇಟ್ಟಿದ್ದೀನಿ. ಇವಾಗ ನಿಮಗೆ ಚಿಪ್ಸ್ ಹಾಕಿ ತೋರಿಸ್ತೀನಿ. ಆಚೆಗಡೆ ಹೋಗಿ ತಂದು ತಿನ್ನೋ ಬದಲು ಒಂದು 2-3 ಆಲೂಗಡ್ಡೆ ಇದ್ಬಿಟ್ರೆ ತುಂಬ ಚೆನ್ನಾಗಿ ಈ ಥರ ಮಾಡ್ಕೊಂಡು ಮಕ್ಕಳಿಗೆ ಮನೇಲೇ ರೆಡಿ ಮಾಡಿ ಕೊಡ್ಬೋದು ನೋಡಿ. ಇವಾಗ ನಾನು ಒಂದೊಂದಾಗಿ ಬಿಡ್ತಾಯಿದ್ದೀನಿ. ಹೇಗಾಗುತ್ತೆ ಅಂತ ನೀವೇ ನೋಡ್ಕೊಳ್ಳಿ. ದುಡ್ಡು ಕೊಟ್ಟು ತಂದು ಮಕ್ಕಳಿಗೆ ಕೊಡೋ ಬದಲು, ಆರೋಗ್ಯ ಕೆಡೋ ಬದಲು ಈ ಥರ ಒಂದು 4 ಆಲೂಗಡ್ಡೆ ಮನೇಲಿ 2-4 ಇದ್ದರೆ ಈ ಥರ ನೀಟಾಗಿ ಹಾಕ್ಕೊಂಡು ಅವ್ರಿಗೆ ಉಪ್ಪು ಖಾರ ಹಾಕಿ ನೀವು ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ನೋಡ್ಕೊಳ್ಳಿ. ನೋಡಿ ಇವಾಗ ಹೇಗಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಎಷ್ಟು ಚೆನ್ನಾಗಾಗಿದೆ, ಅಂಗಡಿಯಲ್ಲಿ ತಂದು ಚಿಪ್ಸ್ಗಿಂತೂ ಚೆನ್ನಾಗಾಗಿದೆ. ಇವಾಗ ಇದನ್ನು ನಾವು ಒಂದು ಪ್ಲೇಟಿಗೆ ತೆಗೆಯೋಣ. ಪ್ಲೇಟ್ಗೆ ತಗೋತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೂಪರಾಗಿದೆ ನೋಡಿ. ಇವಾಗ ಇನ್ನೊಂದು ಥರ ನಿಮ್ಗೆ ತೋರಿಸಿದ್ನಲ್ವ, ಅದನ್ನು ಹಾಕಿ ತೋರಿಸ್ತಾ ಇದ್ದೀನಿ ಕಡ್ಡಿ ಥರ ಇದು ಮಕ್ಕಳಿಗೆ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಿ. ಮಾಮೂಲಿ ನಿಮ್ಮ ಮನೇಲಿ ಚಿಪ್ಸ್ ಮಾಡೋ ಮನೆ ಇಲ್ಲ ಅಂದರೂ ಚಾಕುಲೆ ನೀಟಾಗಿ ಕುಯ್ದ್ಬಿಟ್ಟು ಲೇಸ್ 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 ಥರ ಮಾಡಿಕೊಂಡು ನೋಡಿ, ಇದು ರೆಡಿಯಾಗಿದೆ. ಇವಾಗ ನಾನು ಇದನ್ನು ತಗೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನಿಮಗೆ ಕಣ್ಣಿಗೆ ಕಾಣಿಸುತ್ತೆ, ಎಷ್ಟು ಸೂಪರಾಗಿ ಆಗಿದೆ ಅಂತ. ಈ ಥರ ಕಡ್ಡಿನೂ ನೀವು ಉಪ್ಪು ಖಾರ ಹಾಕಿ ಮಕ್ಕಳಿಗೆ ಕೊಟ್ಬಿಟ್ರೆ ಸೂಪರಾಗಿರುತ್ತೆ. ನೋಡಿ ನೋಡಿ ನಾನು ಎರಡು ಥರ ಚಿಪ್ಸು ಮಾಡಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು, ಈ ಥರ ಉಪ್ಪು ಉದುರಿಸ್ಕೋಬೇಕು. ನೋಡಿ ಈ ಥರ ಚಿಲ್ಲಿ ಪೌಡ್ರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಮಕ್ಕಳಿರೋದು ನೋಡಿಬಿಟ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಈ ಥರ ನಾವು ಮಾಡೋದ್ರಿಂದ ಉಪ್ಪು ಖಾರ ಎಷ್ಟು ಚೆನ್ನಾಗಿ ಗರಿಗರಿಯಾಗಿ ಹಿಡ್ಕೊತಾವು ನೋಡಿ. ಆಚೆ ಹೋಗಿ ತರಕ್ಕೆ ಹೋಗಬೇಡಿ. ಎರಡು ಥರ ಡಿಸೈನ್ ನಾನು ಮಾಡಿ ತೋರಿಸಿದ್ದೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗಾಗಿದೆ ಅಂತ. ನೀವು ಈ ಥರ ಮನೆಯಲ್ಲೇ ಟ್ರೈ ಮಾಡ್ಕೋಬೋದು. ನೋಡಿ ಹೇಗಾಗಿದೆ ಅಂತ. ಅಂಗಡಿಯಲ್ಲಿ ತಂದ್ಕಿಂತ ಮಜವಾಗಿದೆ ನೋಡಿ, ಸೂಪರಾಗಿದೆ. ಈ ಥರ ನೀವು ಮನೇಲೇ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಆರೋಗ್ಯನೂ ಚೆನ್ನಾಗಿರ್ತದೆ, ಮನೇಲಿ ಮಾಡ್ದಂಗೆ ಇರುತ್ತೆ. ಎಣ್ಣೆನೂ ನಾವು ಫ್ರೆಶ್ಶಾಗಿ ಹಾಕಿರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಅಂಗಡಿಗಿಂತ ಮನೇಲಿ ಮಾಡಿ ಮಕ್ಕಳಿಗೆ ಪ್ಲೇಟ್ಗೆ ಹಾಕ್ಕೊಡಿ, ಚೆನ್ನಾಗಿ ತಿಂತಾರೆ. ಈ ಆಲೂಗಡ್ಡೆ ಚಿಪ್ಸು ನಾನು ಮಾಡಿದ್ದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.